ಹಲೋ ನಮಸ್ತೆ ಸ್ನೇಹಿತರೆ, ಈಗಾಗಲೇ ನೀವೆಲ್ಲರೂ ನೋಡ್ತಾ ಇರೋ ಹಾಗೆ ಹಿಂದೆ ನಿಂತಿರೋರು ಏನು ಎತ್ತ ಎಂಬುದಾಗಿ ಹೇಳ್ತೀನಿ ಕೇಳಿ. ನಾನು ಬೆಳಿಗ್ಗೆನೆ ಸರಿಸುಮಾರು ಒಂದು 8 ಗಂಟೆ 8:15 ಹಂಗೆ ಬಂದೆ ರೇಷನ್ ಅಂಗಡಿಗೆ. ಈಗಲಾದ್ರು ಸ್ವಲ್ಪ ಬೇಗ ರೇಷನ್ ತಗೊಂಡು ಹೋಗ್ಬಿಡೋಣ ಅಂತೇಳಿ. ನಮ್ಮ ಮಲೆನಾಡಿನ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಬರ್ತಾ ಇದೆ. ಹಾಗಾಗಿ ಈ ರೇಷನ್ ಸ್ವಲ್ಪ ಬೆಳಿಗ್ಗೆ ಹೊತ್ತಿನಲ್ಲಿ ಯಾರೂ ಬಂದಿರಲ್ಲ ತಗೊಳಕ್ಕೆ, ನಾನೇ ಮೊದಲಿರ್ಬೋದೇನೋ ಅಂದ್ಕೊಂಡು ಓಡ್ ಬಂದೆ. ಆದ್ರೆ ಇಲ್ಲಿ ನೋಡ್ರೆ ತುಂಬ ಜನ ನಿಂತಿದ್ದಾರೆ. ನಿಂತಿದ್ದಾಗ ನಿಂತಿದ್ದವ್ರನ್ನ ಕೇಳಿದೆ, ಏನು ಎತ್ತ ಹೆಂಗೆ ಬೇಗ ಆಗ್ತಾಯಿದೆಯಾ ಅಂತೇಳಿ. ಅವ್ರು ಹೇಳೋದು ಅದನ್ನು ಕೇಳಿದೆ, ಅಲ್ಲಿ ರೇಷನ್ ಕೊಡ್ತಾ ಇದ್ದಾರಲ್ಲ ಅವ್ರನ್ನ, ಸರ್ ಏನು ಯಾಕೆ ಇಷ್ಟೊಂದು ಲೇಟ್ ಆಗ್ತಿದೆ ಅಂದಿದ್ದಕ್ಕೆ ಸರ್ವರ್ ಪ್ರಾಬ್ಲಮ್. ನಮ್ಮ ಮಲೆನಾಡಿನ ಭಾಗದಲ್ಲಿ ಈ ಮಳೆಗಾಲದಲ್ಲಿ ಸಂಬಂಧಪಟ್ಟಂಥ ಸಚಿವರಿಗೆ ಸಾಮಾಜಿಕ ಜಾಲತಾಣದಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ಸರ್ ಮಲೆನಾಡಿನ ಭಾಗದಲ್ಲಿ ಮರಗಳು ಬೀಳ್ತವೆ, ಕರೆಂಟ್ ಇರೋದಿಲ್ಲ, ಮೋಡಗಳಿರ್ತವೆ, ಹಾಗಾಗಿ ಈ ಸರ್ವರ್ ಏನು ಇದೆಯಲ್ಲ ಅದು ಬಹಳ ತೊಂದರೆ ಆಗುತ್ತೆ. ಹಾಗಾಗಿ ಹಿಂದಿನ ಕಾಲದಲ್ಲಿ ಹೆಬ್ಬೆಟ್ಟು ಏನು ಒತ್ಕೊಂಡು ತಗೊಳ್ತಿದ್ವಲ್ಲ ಆ ರೀತಿ ತಾತ್ಕಾಲಿಕವಾಗಿ ಮಲೆನಾಡಿನ ಭಾಗದ ಜನರಿಗೆ ಈ ಒಂದು ಹೆಬ್ಬೆಟ್ಟಿನ ಗುರುತಿನ ಇದನ್ನು ತಗೊಂಡು ನೀವು ತಮ್ಮ ತಗೊಂಡು ನೀವು ಈ ರೀತಿ ರೇಷನ್ನ ಕೊಡ್ಬೋದಲ್ವ, ಇದೊಂದು ಆಲ್ಟರ್ನೇಟ್ ಮಾರ್ಗ ಅಲ್ವಾ ಎಂಬುದಾಗಿ ನನ್ನ ಮನಸ್ಸಿಗೆ ಅನ್ನಿಸ್ತು. ಹಾಗಾಗಿ ನಾನು ಸಾಮಾಜಿಕ ಜಾಲತಾಣದಲ್ಲಿ ಸಂಬಂಧಪಟ್ಟಂತಹ ಸಚಿವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಬೆಳಗ್ಗಿಂದಲೂ ಇಷ್ಟೊಂದು ಜನ ನಿಂತ್ಕೊಂಡಿರ್ತಾರೆ, ಅದರಲ್ಲೂ ವಯಸ್ಸಾದವರು ಇದ್ದಾರೆ. ಈ ಒಂದು ಮಳೆ ಇದರಲ್ಲಿ ಚಳೀಲಿ ಈ ರೇಷನ್ ತಗೊಳ್ಳೋಕ್ಕೋಸ್ಕರ ಬಂದು ಈ ಒಂದು ಶೀತ ನೆಗಡಿ ಈ ಇದರಿಂದನೇ ಅವರಿಗೆ ಆಗುವಂಥ ಸಾಧ್ಯತೆಗಳೇ ಹೆಚ್ಚಾಗಿರೋದರಿಂದ ದಯವಿಟ್ಟು ಸಂಬಂಧಪಟ್ಟಂತಹ ಸಚಿವರು ಮಲೆನಾಡಿನ ಭಾಗದ ಜನರಿಗೆ ಈ ಒಂದು ಏನು ನೀವು ತಮ್ಮ ತಗೊಳ್ತಿದ್ದೀರಲ್ಲ ಆ ತಮ್ಮನ್ನ ನೀವು ತಗೊಳ್ಳಿ, ತಗೋಬೇಡಿ ಅಂತ ಹೇಳ್ತಿಲ್ಲ. ಆದರೆ ಮಳೆಗಾಲದಲ್ಲಿ ಬಹಳ ತೊಂದರೆ ಆಗ್ತಾಯಿದೆ. ನಾನು ತಗೊಳಕ್ ಬಂದಂಥ ರೇಷನ್ ಅಂಗಡಿಯಲ್ಲಿ ಇಷ್ಟೊಂದು ಜನ ಇರ್ಬೇಕಾದ್ರೆ ಇನ್ನು ಅನೇಕ ಕಡೆ ಇಡೀ ಹಾಸನ ಜಿಲ್ಲೆಯಲ್ಲೇ ಇನ್ನು ಎಷ್ಟು ಜನ ಈ ರೀತಿ ಕ್ಯೂ ನಿಂತಿರ್ಬೋದು ಎಂಬುದಾಗಿ ನೀವೇ ತಿಳ್ಕೊಳ್ಳಿ. ಇದನ್ನು ಪರಿಶೋಧನೆ ಮಾಡಿರಿ. ನೀವು ಸಾರ್ವಜನಿಕರಿಗೋಸ್ಕರ ನೀವು ಕೊಡ್ತಿರುವಂಥ ಆಹಾರವನ್ನು ಸಾರ್ವಜನಿಕರು ಬಹಳ ಕಷ್ಟದಿಂದ ಮತ್ತೆ ಅವರು ತಗೊಳ್ತಾ ಇರೋ ಒಂದು ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ಕೆಲವರೆಲ್ಲ ಇದು ಯಾಕಪ್ಪ ನಾನು ಬಂದೆ ಎಂಬ ಒಂದು ಮನೋಭಾವನದ ವ್ಯಥೆಯನ್ನು ತೋಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಸಚಿವರಲ್ಲಿ ಕಳಕಳಿಯ ಮನವಿ, ಮಳೆಗಾಲದಲ್ಲಿ ದಯವಿಟ್ಟು ನೀವೇನಾದರೂ ಈ ಒಂದು ತಮ್ಮನ್ನ ಬಿಟ್ಟು ಬೇರೆ ಆಲ್ಟರ್ನೇಟ್ ನೀವು ಮಾಡಿಕೊಂಡು ಮತ್ತೆ ಬೇಸಿಗೆ ಕಾಲದಲ್ಲಿ ನೀವು ಏನಿದೆಯೋ ಆ ಪದ್ಧತಿಯನ್ನು ತೆಗೆದುಕೊಳ್ಳೋದಾದ್ರೆ ಅನುಕೂಲ ಆಗುತ್ತೆ. ಇಲ್ಲ ಈ ಸಂಬಂಧಪಟ್ಟಂಥ ಆಹಾರದ ಅಧಿಕಾರಿಗಳಿಗೆ ನೀವು ಈ ಮಳೆಗಾಲದಲ್ಲಿ ಬೇರೆ ಏನಾದ್ರು ಮಾಡ್ಬೋದಂತ ನೀವು ಚರ್ಚಿಸಿ ಕ್ರಮ ಕೈಗೊಳ್ಳಿ ಎಂಬುದಾಗಿ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ರೇಷನ್ ತಗೊಳ್ಳುವ ಜನರ ಪರವಾಗಿ, ನ್ಯಾಯದ ಪರವಾಗಿ ಈ ಈಗ ಇರುವ ಸಚಿವರು ಏನಾದ್ರು ನ್ಯಾಯ ಕೊಡ್ತೀರಾ ಎಂಬುದಾಗಿ ಸಾಮಾಜಿಕ ಜಾಲತಾಣದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.